ನಂಜನಗೂಡು ತಾಲೂಕಿನ ಕಗ್ಗಲೂರು ಗ್ರಾಮದಲ್ಲಿ ಮಹದೇಶ್ವರ ಕೊಂಡೋತ್ಸವ ಆಚರಿಸಲು ಕೆಲವು ಮುಖಂಡರು ಮಾತ್ರ ಮುಂದಾಗಿದ್ದಾರೆ. ಆದರೆ ಈಗಾಗಲೇ ಗ್ರಾಮದಲ್ಲಿ ಗಲಾಟೆ ಆಗಿರುವುದರಿಂದ ಭಯದ ವಾತಾವರಣ ಸೃಷ್ಟಿಯಾಗಿದೆ. ನಮ್ಮ ಗ್ರಾಮದ ಎಲ್ಲರೂ ಒಂದಾಗಿ ಶಾಂತಿ ಸಭೆ ಸೇರುವ ತನಕ ಗ್ರಾಮದಲ್ಲಿ ಜಾತ್ರೆ ಉತ್ಸವ ನಡೆಯಬಾರದು ಎಂದು ಗ್ರಾಮದ ಗೌಡ್ಕೆ ನಾಗರಾಜಪ್ಪ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾದೇಗೌಡ, ಶಾಂತಪ್ಪ, ಮಲ್ಲೇಶ್, ಸೋಮಣ್ಣ ಉಪಸ್ಥಿತರಿದ್ದರು.
ಊಟ ಸೇರಿಸ್ಬಿಟ್ಟು ಕೊಂಡ ಮಾಡೋಕೆ ಏನು ಮಾಡೋದಪ್ಪ ಅಂತ ಕೇಳಿದ್ವಿ. ಅದು ಜಗಳ ಆಗೋದಲ್ಲ, ಮೂರು ಕುಳ ಅವ್ರು ಬರದೆ ಏನು ಮಾಡೋಕ್ಕಾಗಲ್ಲ, ಅವ್ರು ಯಾವತ್ತು ಚೆಂದ ಆಯ್ತಾರೆ ಅವತ್ತು ಮಾಡೋ, ನೀವು ಏನು ಮಾಡಬೇಡಿ ಹೇಳಿ ಅಂದ್ಬಿಟ್ಟು ನಮ್ಮನ್ನ ಊಟ ಹೇಳೋದು ಹೊಂಟೋದ್ರು. ಸರಿ ಬಿಡಪ್ಪ, ಚೆಂದ ಆಚರಿಕೆ ಮಾಡೋ ಅಂದ್ಬಿಟ್ಟು ನಾವು ಸೈಲೆಂಟ್ ಆದವು. ಪುನಃ ಏನಾಯಿತು ಅಂದ್ರೆ, ನಿಮ್ಮ ಎರಡು ವರ್ಷದಿಂದ ಏನು ಕೊಂಡ ಗಿಂಡಿ ಏನೂ ಇಲ್ಲ, ಹಂಗೆ ಅದ, ಯಾರು ಚೆಂದಾನೂ ಇಲ್ಲ, ಕೊಂಡನೂ ಮಾಡಿಲ್ಲ. ಈಗ ಏನಾಗದ ಅಂದರೆ, ಈ ಹೋದ ಹೋದ ಇಪ್ಪತ್ತ ಒಂದನೇ ತಾರೀಕಿಗೆ ಅಲ್ಲಿ ಅಯ್ಯಪ್ಪ ಸ್ವಾಮಿ ಬಂದು ಪರ್ವ ಮಾಡ್ತಾಯಿದ್ರು. ಆಗ ನಾವು ಹೇಳೋದು ಪರ್ವ ಮಾಡ್ತಾಯಿದ್ರು ಮಾಡಿ ಅಂತ ನಾನು ಅಂದು ಮಾಡ್ಬಿಟ್ಟು ನೈಟು ಊಟಕ್ಕೆ ಕರೆಯಕ್ಕೆ ಬಂದು ನಮ್ಮ ಮನೆಗೂ ಹೇಳಿದ್ವಿ. ನಾವು ಸರಿ ಹೋಗಿ ನಾವು ಬರಲ್ಲ, ನಾನು ಪೇಷಂಟು ರಾಗಿ ಮುದ್ದೆ ಉಂಡಿನಿ, ನಮ್ಮ ಮನೆಯವ್ರು ಬರ್ತಾರೆ ಅಂದ್ಬಿಟ್ಟು ನಾವು ಹೋಗಲಿಲ್ಲ ಊಟಕ್ಕೆ. ಪುನಃ ಇನ್ನೊಬ್ಬ ಬಂದು ಕರ್ನ ಹೋಗೋಣ ಊಟ ಮಾಡಿರಿ, ನೀವೇ ಮಾಡಿ, ನಮ್ಮ ಹತ್ರ ಬರ್ತಾರೆ ಏನು ಸುಮ್ಮಕ್ಕ ಅಂತ ಹೇಳಿದ್ರು. ಇನ್ನೊಬ್ಬ ನಿಂತಿದ್ದು ಅವೇನು ಕರ್ರಿ ಬಾ ದೊರೆಗಳು ಕರೆದು ನಾಟಕ ಆಡ್ತಾನವ ಊರೊಳಗೆ ಇದು ಹಂಗೆ ಹಿಂಗೆ ಅಂತ ಸ್ವಲ್ಪ ಬಾಯಿ ಬಿಟ್ಟ ಹೋದ್ನ. ಆಯ್ತು ನೋಡಪ್ಪ, ನಿನಗೂ ನಮಗೇನು ಸಂಬಂಧ ಇಲ್ಲ, ಊಟಕ್ಕೆ ಕರೆದ ಅವ್ನು ಹೇಳಿನಿ, ನೀ ಬಾಯಿ ಮುಚ್ಕೊ ಹೋಗು, ನಿಂಗೆ ಯಾಕೆ ಆಗ್ತಾಯಿಲ್ಲ ಅಂತ. ಹಂಗಂತ ನಮ್ಮೆಲ್ಲರೂ ಬೋದ ಅಂದ್ಬಿಟ್ಟು ನಾಲ್ಕೈದು ಸಿಕ್ ತಗೊಂಡು ಗಲಾಟೆ ಮಾಡೋಣ ನಮ್ಮನ್ನ ಬಿಟ್ಟು.
ಯಾರ್ಯಾರ ಪಾರ್ಟಿಗಳು?
ಆ ಪಾರ್ಟಿ ಹೆಸರು ಅಂದ್ರೆ ಹೇಗೇಶ ನಮ್ಮ ನಾವು ಗಡಿಕೆ ನಾಗರಾಜಪ್ಪ ಅಂತ.
ಹಾಂ.
ಈಗೆಲ್ಲ ನಡಬೇಕು ಅಂದ್ರೆ ಶಾಂತಿ ಸಭೆ ಆಗ್ಬೇಕು, ಎಲ್ಲ ಒಳ್ಳೇದಾದ್ರೆ ಮುಂದೆ ನಾವು ಮಾಡ್ತೀವಿ.
ಹ್ಞೂ.
ಇಲ್ಲ ಅವರೇ ಹಠ ಮಾಡಿದ್ರೆ ನಾವು ಒಪ್ಪಲ್ಲ.
ನಮ್ಮೆಲ್ಲ ಮರು
ತೀರ್ಮಾನ ಆಗಲಿ, ತೀರ್ಮಾನ ಹಾಕೊಂಡು ಏನು ನಡೆಯೋಕ್ಕೆ ಅವಕಾಶ ಐತೆ.
ನಮ್ಮೆಲ್ಲ ಜೀಬ್ಲಿಗಳು.